ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲರಿಗೂ ಮುಂಜಾನೆಯ ವಂದನೆಗಳು. ಈ ದಿನದ ವಾಕ್ಯದ ಸಂದೇಶವೇನೆಂದರೆ ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಐದನೇ ವಚನ, ಸ್ವಬುದ್ಧಿಯನ್ನೇ ಆಧಾರಮಾಡಿಕೊಳ್ಳದೆ ಪೂರ್ಣಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆಯಿಡಿರಿ. ಈ ವಾಕ್ಯ ಹೇಗೆ ಹೇಳುತ್ತದೆ ಅಂದರೆ, ನಮ್ಮ ಸ್ವಬುದ್ಧಿಯಿಂದ ನಾವು ನಡೆಯದಲೆ ದೇವರ ಒಂದು ಆಲೋಚನೆಯಂತೆ ನಡೆದು, ನಮ್ಮ ಆಲೋಚನೆಯಂತೆ ನಡೆದಲೆ ದೇವರ ಒಂದು ಮಾರ್ಗದಲ್ಲಿ ನಾವು ನಡೆಯುವವರಾಗಿರೋಣ. ಹಾಗೆ ಮತ್ತೆ ನಮ್ಮ ಸಂಪೂರ್ಣ ಮನಸ್ಸಿನಿಂದ ದೇವರನ್ನು ಒಪ್ಪಿಕೊಂಡು ದೇವರ ಮಾರ್ಗದಲ್ಲಿ ನಡೆಯುವವರಾಗಿರೋಣ. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಿ ಪ್ರಾರ್ಥಿಸೋಣ. ಪರಿಶುದ್ಧನು ಪರಿಶುದ್ಧನು ಉನ್ನತನು ನೀತಿವಂತನು ಆದ ದೇವರೇ, ಅಪ್ಪ ನಿಮಗೆ ಸ್ತೋತ್ರ ಮಾಡುತ್ತೇನೆ. ಅಪ್ಪ, ಈ ದಿನದಲ್ಲಿ ಕೊಟ್ಟಿರೋ ವಾಕ್ಯವನ್ನು ಆಶೀರ್ವದಿಸಿರಿ ದೇವರೇ. ಅಪ್ಪ, ಈ ವಾಕ್ಯದಂತೆ ನಾವು ಜೀವಿಸುವರಾಗಿ ಸಹಾಯ ಮಾಡಿ ದೇವರೇ. ನಮ್ಮ ಸ್ವಂತ ಆಲೋಚನೆಯಂತೆ ಕರ್ತನೆ, ನಮ್ಮ ಸ್ವಂತ ಬುದ್ಧಿಯಿಂದ ಅಪ್ಪ ನಾವು ಜೀವಿಸಿದರೆ ಕರ್ತನೆ, ಅಪ್ಪ ನಿಮ್ಮ ಒಂದು ಆಲೋಚನೆಯಂತೆ ಅಪ್ಪ ನಾವು ಸಂಪೂರ್ಣವಾಗಿ ಅಪ್ಪ ನಿಮ್ಮನ್ನು ಅರಿಕು ಅರಿತುಕೊಂಡು ಅಪ್ಪ ಜೀವಿಸೋರಾಗುವಂತೆ ಸಹಾಯ ಮಾಡಿರಿ ಎಂಬುದಾಗಿ ಈ ವಾಕ್ಯವನ್ನು ನಮ್ಮ ಕರಗಳಿಗೆ ಒಪ್ಪಿಸುತ್ತಾ ಬೇಡುತ್ತೇನೆ ದೇವರೇ, ಆಮೆನ್.